ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ಹೌದು, ಯುಗಾದಿ ಪ್ರತಿ ವರ್ಷವೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಬರುವಂಥದ್ದು. ಹಚ್ಚ ಹಸಿರಿನಿಂದ ಕಂಗೊಳಿಸುವ ಪ್ರಕೃತಿ ರಮಣೀಯವಾದಂತಹ ಕಂಗೊಳಿಸುವ ದೃಶ್ಯದೊಂದಿಗೆ ನಮ್ಮ ಯುಗಾದಿ ಆರಂಭಗೊಳ್ತದೆ. ಇದನ್ನು ನಾವು ಹೊಸ ವರ್ಷ ಎನ್ನುವಂತಹ ವಿಚಾರದ ಮೂಲಕ ಸಂಭ್ರಮ ಸಡಗರದಿಂದ ಆಚರಿಸ್ಬೋದು. ಕಾರಣ ಅಂತ ಹೇಳಿದರೆ ಪ್ರಕೃತಿಯೇ ಪ್ರತ್ಯಕ್ಷವಾಗಿ ತನ್ನಲ್ಲಾಗುವಂತಹ ಬದಲಾವಣೆಯನ್ನು ತೋರಿಸ್ತದೆ. ಒಣಗಿದಂತಹ ಮರ ಚಿಗುರೊಡೆಯುವಂತಹ ಕಾಲ, ಪ್ರಕೃತಿ ಹಚ್ಚ ಹಸಿರಿನಿಂದ ರಮಣೀಯವಾಗಿ ಮೈದಳೆಯುವಂತಹ ಕಾಲ, ಕೋಗಿಲೆ ಇಂಪಾದ ಧ್ವನಿಯೊಂದಿಗೆ ಹಾಡುವಂತಹ ಕಾಲವೇ ಈ ಚೈತ್ರ ಮಾಸದ ಚಂದ್ರಮಾನ ಯುಗಾದಿ. ಹೌದು, ಈ ಯುಗಾದಿ ಎಲ್ಲೆಡೆಯೂ ಕೂಡ ಎಲ್ಲ ಮನುಷ್ಯನಲ್ಲೂ ಕೂಡ ಕಹಿಯನ್ನು ದೂರ ಮಾಡಿ ಸಿಹಿಯನ್ನೇ ಹಂಚಲಿ ಎನ್ನುವಂತಹ ವಿಚಾರವನ್ನು ತಿಳಿಸ್ತದೆ. ಜೊತೆ ಜೊತೆಗೆ ಸಿಹಿ ಕಹಿ ನೋವು ನಲಿವು ಜೀವನದಲ್ಲಿ ಏನೇ ಇದ್ದರೂ ಕೂಡ ಅದನ್ನು ಸಮಾನವಾಗಿ ಸ್ವೀಕರಿಸಬೇಕು ಎನ್ನುವಂತಹ ವಿಚಾರವನ್ನು ಯುಗಾದಿ ಸಿಹಿ ಹಾಗೂ ಬೇವು ಬೆಲ್ಲದ ವಿಚಾರದ ಮೂಲಕ ನಮಗೆ ತಿಳಿಸ್ತದೆ. ಹಾಗಿದ್ರೆ ಈ ಯುಗಾದಿಯಲ್ಲಿ ಬೇವು ಬೆಲ್ಲ ಯಾಕೆ ಎನ್ನುವುದನ್ನು ಪ್ರಶ್ನಿಸಿದಾಗ ವೈಜ್ಞಾನಿಕವಾದ ಕಾರಣವೂ ಇದೆ. ಕ್ರೋಧಿನಾಮ ಸಂವತ್ಸರವು ಪೂರ್ಣಗೊಂಡು ಚೈತ್ರ ಮಾಸ ಕಾಲದಲ್ಲಿ ಯುಗಾದಿ ಆರಂಭವಾಗುವಾಗ ನಮ್ಮ ಭೂಮಿಯ ತಾಪಮಾನ ಹೆಚ್ಚಾಗಿರ್ತದೆ. ಕಾರಣ ಏನು ಅಂತ ಪ್ರಶ್ನಿಸಿದಾಗ ಭೂಮಿ ಸೂರ್ಯನಿಗೆ ಅತ್ಯಂತ ಸಮೀಪನಾಗಿರ್ತಾನೆ. ಆ ಕಾಲದಲ್ಲಿ ಭೂಮಿಯ ತಾಪ ಹೆಚ್ಚಾಗ್ತದೆ. ಕಾರಣ ದೇಹದಲ್ಲಿ ಈ ತಾಪದ ಏರಿಳಿತದಿಂದಾಗಿ ಮನುಷ್ಯನ ದೇಹದಲ್ಲಿ ಬದಲಾವಣೆಗಳಾಗ್ತದೆ. ಈ ನಿರ್ಜಲೀಕರಣ ಆಗಿರ್ಬೋದು, ಡಿಹೈಡ್ರೇಷನ್ ಏನು ಹೇಳ್ತೇವೆ ಆ ಸಮಸ್ಯೆ, ರಕ್ತದೊತ್ತಡದ ಬದಲಾವಣೆ, ಹಾಗೆ ಅದರ ಜೊತೆ ಜೊತೆಗೆ ದೇಹದಲ್ಲಿ ಸಿಡುಬು, ಹಾಗೆ ಪಿತ್ತಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆ, ಇದೆಲ್ಲವನ್ನು ನಿವಾರಿಸುವಂತಹ ಉದ್ದೇಶದಿಂದ, ಶಮನಗೊಳಿಸುವ ಉದ್ದೇಶದಿಂದ ಬೇವು ಬೆಲ್ಲವನ್ನು ಸ್ವೀಕರಿಸುವಂತಹ ಒಂದು ಪದ್ಧತಿ. ಹೀಗೆ ಈ ಬೇವು ಬೆಲ್ಲ ಅತ್ಯಂತ ಆರೋಗ್ಯಕರವೂ ಹೌದು. ಈ ನಿಟ್ಟಿನಲ್ಲಿ ನಮ್ಮ ಹಿರಿಯರು ಯುಗಾದಿಯನ್ನು ಹೊಸ ವರ್ಷವಾಗಿ ಆಚರಿಸ್ತಾರೆ. ಇಂತಹ ಪ್ರಕೃತಿದತ್ತವಾದಂತಹ ಬದಲಾವಣೆಯನ್ನು ಸೂಚಿಸುವಂತಹ ಈ ಯುಗಾದಿ ಮನುಷ್ಯನ ಜೀವನದಲ್ಲಿ ಬರುವಂತಹ ಎಲ್ಲ ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸುವಂತಹ ಮನಸ್ಥಿತಿಯನ್ನು ಆ ಭಗವಂತ ಕೊಡಲಿ ಅಂತ ಹೇಳ್ತಾ ಎಲ್ಲರಿಗೂ ಯುಗಾದಿಯ ಶುಭಾಶಯಗಳನ್ನು ತಿಳಿಸ್ತಾ ರಾಮ್ ರಾಮ್.